ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ನನ್ನ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ಇಂದು ನಾನು ನಿಮಗೆ ದತ್ತೂರಿ ಕಾಯಿ, ದತ್ತೂರಿ ಗಿಡ ಅಂದರೆ ಎಲ್ರಿಗೂ ಗೊತ್ತಿರುತ್ತೆ, ಅದರ ಕಾಯಿ ಕೂಡ ಪ್ರತಿಯೊಬ್ಬರಿಗೂ ಗೊತ್ತೇ ಇರುತ್ತೆ. ಆ ಕಾಯಿಂದ ವಶೀಕರಣ ಅದು ಕೆಲವೇ ನಿಮಿಷದಲ್ಲಿ ಹೇಗೆ ಮಾಡೋದು ನಾನು ಹೇಳ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಕೂಡ ಹೇಳಿ ಶೇರ್ ಮಾಡೋದಕ್ಕೆ, ಮತ್ತು ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ನಾನು ಹೇಳ್ಕೊಡೋ ವಿಧಿನ ನೀವು ಕರೆಕ್ಟಾಗಿ ಮಾಡಿ ಸ್ನೇಹಿತರೆ ದಯವಿಟ್ಟು. ಏಕೆಂದರೆ ಏಡ ತೀಡಿ ಹೇಗೆ ಬೇಕಾಗೆ ಮಾಡ್ತೀರಾ, ಮಾಡಿಬಿಟ್ಟು ಮತ್ತೆ ಫೋನ್ ಮಾಡಿ ಇಲ್ಲ ಮೆಸೇಜ್ ಮಾಡಿ ಹೇಳ್ತೀರಾ ಹಾಗಿಲ್ಲ ಹಾಗಿಲ್ಲ. ಕೇಳಿದರೆ ಹೇಗೆ ಮಾಡಿದ್ರಿ ಅಂತ ಹೇಳಿ ಅಂತ ಹೇಳಿದ್ರೆ ಅದು ಮಂತ್ರದ ಉಚ್ಚಾರಣೆ ಮಾಡೋಕ್ಕೆ ಬರ್ತಾ ಇರಲ್ಲ ನಿಮಗೆ. ಒಂದು ನಿಮಿಷ ಒಂದು ನಿಮಿಷ ನಾನು ಹೇಳ್ತೀನಿ ರೀ ಅಂದ್ಬಿಟ್ಟು ಹೋಗಿ ಪೇಪರ್ ತರ್ತೀರಾ, ಪೇಪರ್ ನೋಡ್ಕೊಂಡು ಹೇಳಕ್ಕೆ ಬರ್ತೀರಾ, ಅದನ್ನೂ ಕರೆಕ್ಟಾಗಿ ಹೇಳಲ್ಲ. ಯಾವುದಾದ್ರೂ ಒಂದು ಕ್ರಿಯೆ ಮಾಡಬೇಕು ಅಂದರೆ ಫಸ್ಟ್ ಮಂತ್ರ ಉಚ್ಚಾರಣೆ ಬರಬೇಕು ನಿಮಗೆ, ಸರಾಗವಾಗಿ ಹೇಳೋ ಥರ ಬರಬೇಕು ಬಾಯಲ್ಲಿ. ಅದಾದಮೇಲೆ ವಿತೌಟ್ ಪೇಪರ್ ನೋಡ್ಕೊಳ್ಳೋದೇನೆ ಆ ಮಂತ್ರ ಹೇಳೋ ಥರ ನೀವು ಬಂದಾಗ, ಕೇಪಬಿಲಿಟಿ ಆದಾಗ ಮಾತ್ರ ಅದನ್ನು ಮಾಡಿ. ನೀವು ಪೇಪರಲ್ಲಿ ನೋಡ್ಕೊಂಡು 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 ಮಂತ್ರ ಹೇಳಿದ್ರೆ ಅದು ಕರೆಕ್ಟಾಗಿ ಹೇಳೋಕ್ಕೆ ಬರಲ್ಲ. ಫಸ್ಟ್ ನೀವು ಅದನ್ನು ಪಠನೆ ಮಾಡ್ಕೊಳ್ಬೇಕು. ತುಂಬ ಕಮೆಂಟ್ಸ್ ಬರ್ತಾಯಿದೆ ನನಗೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ನಿನ್ನೆ ಹೀಗೆ ಯಾರೋ ಒಬ್ಬರು ಫೋನ್ ಮಾಡಿದ್ದಾರೆ, ಅಮ್ಮ ಮಂತ್ರ ಹೇಳು ತಾಯಿ ಅಂದರೆ ಒಂದು ನಿಮಿಷ ಅಮ್ಮ ಅಂತ ಪೇಪರ್ ತಂದರು, ಆ ಮಂತ್ರ ಹೇಳಕ್ಕೆ ಬರ್ತಿಲ್ಲ ಅವ್ರ ಕೈಲಿ. ಹೀಗೆ ಹೇಳ್ದೆ ಹೀಗೆ ಹೇಳ್ದೆ ಅಂತಾರೆ, ಅವ್ರ ಕೈಲಿ ಹೇಳೋಕ್ಕಾಗ್ತಾ ಇಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈಗ ಬನ್ನಿ ಹೇಳ್ತೀನಿ. ಇದನ್ನು ಮಾಡೋದಕ್ಕೆ ಬೇಕಾಗಿರೋದು ನಿಮಗೆ ಒಂದು ದತ್ತೂರಿಕಾಯಿ, ಸ್ವಲ್ಪ ಕುಂಕುಮ, ಒಂದು ಪೇಪರ್, ಒಂದು ಪೆನ್ನು. ಇದನ್ನು ಸೋಮವಾರ ದಿನ ಮಾಡಬೇಕಾಗುತ್ತೆ. ದಿಕ್ಕು ಬಂದು ಪೂರ್ವ ದಿಕ್ಕು. ಕೆಳಗಡೆ ಹಾಸ್ಕೊಳ್ಳೋದು ಏನೆಲ್ಲ ನಾರ್ಮಲಾಗಿ ಕೂತ್ಕೊಂಡ್ಬಿಡಿ ಪೂರ್ವ ದಿಕ್ಕಿಗೆ. ಇದನ್ನು ಬೆಳಗ್ಗೆ 5:30ರಿಂದ ರಾತ್ರಿ 9:30 ತನಕ ಮಾಡ್ಬೋದು. ಸೊ ಅವತ್ತು ಏನು ಮಾಡಬೇಕು, ಒಂದು ಚಾಕು ತಗೊಳ್ಳಿ, ಅದ್ರ ಜೊತೆಗೆ ಸೀದಾ ದತ್ತೂರಿಕಾಯಿ ತಗೊಂಡು ನಾನು ಹೇಳಿರೋ ಐಟಮ್ಗಳನ್ನ ತಗೊಂಡು ಪೂರ್ವ ದಿಕ್ಕಲ್ಲಿ ಕೂತ್ಕೊಂಡ್ಬಿಡಿ. ಕುಳಿತುಕೊಂಡು ದತ್ತೂರಿಕಾಯಿನ 4 ಭಾಗ ಮಾಡಿ, 4 ಭಾಗ ಮಾಡಿ ಸ್ವಲ್ಪ ಕುಂಕುಮ ಹಾಕಿ, ಅದಕ್ಕೆ ಕುಂಕುಮ ಹಚ್ಚಿಬಿಟ್ಟು ಒಂದು ಪೇಪರ್ ಮತ್ತು ಪೆನ್, ಪೇಪರ್ ಮೇಲೆ ನಿಮಗೆ ಯಾರು ವಶೀಕರಣ ಆಗಬೇಕು, ಯಾರು ವಶೀಭೂತರಾಗಬೇಕು, ಯಾರು ಆಕರ್ಷಣೆ ಆಗಬೇಕು, ಯಾರು ಸಂಮೋಹನ ಆಗಬೇಕು ಅಂಥವ್ರ ಹೆಸರನ್ನು ಬರೆದ್ಬಿಟ್ಟು ಆ ಪೇಪರ್ನ ಫೋಲ್ಡ್ ಮಾಡೋ ದತ್ತೂರಿ ಕಾಯೊಳಗಿಟ್ಟು ಆ 4 ಭಾಗ ಏನು ಕಟ್ ಮಾಡಿರೋ ಅದನ್ನು ಫುಲ್ ಫೋಲ್ಡ್ ಮಾಡಿ ನೀಟಾಗಿ ಕೈಯಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡು ಸ್ಟಾರ್ಟಿಂಗು 3 ಸಾರಿ ಓಂ ನಮಃ ಶಿವಾಯ ಈ ಟೈಪು 3 ಸಾರಿ ಹೇಳಿ. ಓಂ ನಮಃ ಶಿವಾಯ ಅಂತ 3 ಸಾರಿ ಹೇಳಿ. ಓಂ ನಮಃ ಶಿವಾಯ ಅಂತ 3 ಸಾರಿ ಹೇಳಾದಮೇಲೆ ಇವಾಗ ನಾನು ಏನು ಹೇಳ್ತೀನೋ ಮಂತ್ರ ಅದನ್ನು 108 ಸಾರಿ ಹೇಳಿ ಸ್ನೇಹಿತರೆ. 108 ಸಾರಿ ಹೇಳಿದ ಮೇಲೆ ಈ ಮಂತ್ರನ ನೀವು ಅದನ್ನು ತಗೊಂಡೋಗಿ ಎಲ್ಲಾದ್ರೂ ಹರಳಿ ಮರ, ಕೆಲವೊಂದು ಕಡೆ ಆಲದ ಮರ ಅಂತಲೂ ಹೇಳ್ತಾರೆ. ಸೊ ಹರಳಿ ಮರದ ಕೆಳಗಡೆ ಇಟ್ಟು ಬಂದ್ಬಿಡಿ ಸ್ನೇಹಿತರೆ, ಅಷ್ಟೇ. ಅದಿಟ್ಟು ಬಂದು ನೋಡಿ ಸ್ನೇಹಿತರೆ, ನಿಮ್ಮ ಲಕ್ಕೇ ಚೇಂಜ್ ಆಗ್ಬಿಡುತ್ತೆ. ಅವ್ರು ನಿಮ್ಮನ್ನ ಬಿಟ್ಟು ಹೋಗಲ್ಲ ಸ್ನೇಹಿತರೆ, ನೀವು ಬಿಟ್ಟರು ಅವ್ರನ್ನ ನಿಮ್ಗೆ ಬಿಟ್ಟು ಬರಲ್ಲ. ಅಷ್ಟು ಪವರ್ಫುಲ್ ಇದೆ, ಅಷ್ಟು ಸ್ಟ್ರಾಂಗ್ ಇದೆ ಸ್ನೇಹಿತರೆ. ಅದ್ರ ಮಂತ್ರ ಬಂದು ಹೀಗಿದೆ ನೋಡಿ: ಓಂ ರೀಂ ಕ್ಲೀಂ ಸರ್ವಾಯ್ ಅಮ್ಮುಕಿ ಸೋಮನಾಥ್ ಶರಣಂ ಪ್ರಬದ್ಧೆ ಭವಂತಿ. ಮಂತ್ರ ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ ಸ್ನೇಹಿತರೆ. ಓಂ ರೀಂ ಕ್ಲೀಂ ಸರ್ವಾಯ್ ಅಮುಕಿ ಸೋಮನಾಥ್ ಶರಣಂ ಪ್ರಬದ್ಧೆ ಭವಂತಿ. ಇದನ್ನು 108 ಸಾರಿ ಹೇಳಿ ಆ ಕೆಲಸ ಮಾಡಿ ಬನ್ನಿ ಸ್ನೇಹಿತರೆ, 100% ಸಕ್ಸಸ್ ಆಗುತ್ತೆ ಸ್ನೇಹಿತರೆ. ಇದು ಸಿದ್ಧಾಂತ. ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮಂಗಳವಾಗಲಿ.